ನಾನು ಹಂಗಾಗಲ್ಲ, ನನ್ನ ಕೈಲಿ ಆಗಲ್ಲ.
ಕೂತ್ಕೊಳ್ಳಿ ನೀವು. ನಾನು ಇಲ್ಲಿ ಕರ್ಕೋತೀನಿ, ಅಲ್ಲಿ ಹೋಗಲ್ಲ, ಅಲ್ಲಿ ಹೋಗಲ್ಲ, ಸುಮ್ಮನೆ ನೀವೆಲ್ಲ ನೋಡ್ಕೊಳ್ಳಿ ಸುಮ್ಮನೆ.
ಓ ಅಣ್ಣ, ನನ್ನ ಕೈಲಿ ಆಗೋದೇ ಇಲ್ಲ. ಬೇಡ ಬೇಡ ಬೈ
ಹಾಂ ಸ್ವಾಮಿ,
ಏಯ್!
ಬದಪ್ಪ ಅಣ್ಣ, ಬೇಡ, ನಾನು ದುಡ್ಡೇ ಕೊಡೋದಿಲ್ಲ ಆಮೇಲೆ ಹೇಳಿದೀನಿ ಈಗ.
ತಲೆ ಆರಾಮಾಗಿ ಕೂತ್ಕೊಳ್ಳಿ ನೀವು. ನೀ ಸುಮ್ಮನೆ ಕೂತ್ಕೊಂಬರ, ನಾ ಕರ್ಕೋತೀನಿ ನಿಮಗೆ.
ಓ ಆಗಲ್ಲ ಅಣ್ಣ, ನಾ ನನ್ನ ನಮ್ಮ ಅಲ್ಲಿ ಕರ್ಕೊಂಡು
ಅಯ್ಯೋ ದುಡ್ಡು ಅಣ್ಣ, ಅಣ್ಣ ಬೇಡ ಅಣ್ಣ, ನಾನು ಕರ್ಕೊಂಡು ಹಿಂದಕ್ಕೆ ಕೂತ್ಕೊಳ್ಳು.
ನಡ್ರಿ ಅತ್ತಾಗ ಹೋಗಂಬನ್ನಿ.
ಹೋಗ್ಬೇಕು.
ಓಲಿ ಆ ದಡಕದ ನಡೀರೋ.
ಹಾಂ, ಇಷ್ಟು ಹೇಳ್ಬೇಕು. ಹಂಗಾಗಲ್ಲ, ನಾವು ವಾಪಸ್ ಹೋಗ್ಬೇಕೀಗ.
ಬಾ.
ಏ ಕೃಷ್ಣ, ಆ ದಡಕ್ಕೆ ನಾ ಹೋಗಿ ಬರ್ತೀನಿ.
ಹಾಂ
ಅಲ್ಲಿ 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 ಕುತ್ಕೊಂಡಿರಿ.
ಬೇಡ, ನಾವು ವಾಪಸ್ ಹೋಗ್ಬೇಕು.
ಹ್ಞೂ ಆಯ್ತು ನಡ್ರಿ ಸ್ವಾಮಿ, ಹೋಗ.
ಹಾಂ
ತಿರುಗಿ ನೋಡ್ಬಿಟ್ಟು ತಲಕಾಡು ಮರಳಾಗಿ ಅಂದೇಟ್ಗೆ ಮರಳು ಉದ್ಭವ ಆಗೋಯ್ತಂತೆ.
ಹ್ಞೂ ಹಾಂ
ಹಾಂ, ತಲಕಾಡು ಮರಳಾಗಿ ಮಾಲಂಗಿ ಮಡುವಾಗಿ ಮೈಸೂರು ಅರಸುಗೆ ಸಂತಾನ ಭಾಗ್ಯ ಇಲ್ಲದೆ ಹೋಗಿ ನಾನು ಯಾರಿಗೂ ಸಿಗಬಾರ್ದು, ನನ್ನ ಒಡವನು ಯಾರಿಗೂ ಸಿಗಬಾರ್ದು ಅಂತ ಅಲ್ಲಿ ನೆಗೆದು ಬಿಟ್ಟವ ಅಮ್ಮ.
ಹಾಂ ಹಾಂ ಹಾಂ
ಅಷ್ಟೇ.
ಈಗ ಈಗ ಅಲ್ಲಿ ಮಡುವಾಯಿತು, ತಲಕಾಡು ಮರಳಾಯಿತು.
ಹಾಂ ಅಲ್ಲೇ. ಹಾಂ
ಅದು ರೆಕಾರ್ಡ್ ಮಾಡು.
ನಾನು ಮಾತಾಡ್ದ
ಸುಮ್ಮನೆ ಏನೇನೋ ಅಂತಾನೆ ಸುಮ್ಮನೆ ಸುಮ್ಮನೆ
ನೀರಿಗೆ ನೀರಿಗೆ ಇಟ್ಬಿಡ್ತೀನಿ ಅಲ್ಲಿ ಅವನ್ನ.
ನಿನ್ನೇನು ಅನ್ಕೊಳ್ಳಿ, ಕೂತ್ಕೊಳ್ಳಿ.
ಹಂಗಂದ್ರೆ ಹಂಗನ್ನಿ.
ನಾವ್ಯಾರು ಮಾತಾಡಲ್ಲಪ್ಪ, ನಮ್ಗೆ ಯಾಕೆ ಅದೆಲ್ಲ ಆಪರ ಗೋಪರ ನೀನು ಮಾಡ್ಕೊಳ್ಳಿ ಮೂರು ಜನ. ಬನ್ನಿ ತಗೋಸಿ ಕೂತ್ಕೊಳ್ಳಿ,
ಹ್ಮ್
ಬನ್ನಿ ತಗೋಸಿ.
ಈಗ ಹೆಂಗಣ್ಣ ಅಣ್ಣ ಒಪ್ತಾ ಇಲ್ವಲ್ಲ? ಇಲ್ಲೇ ಇಲ್ಲೇ ಚಿಕ್ಕ ರೋಡ್ ಹಾಕ್ಸವ.
ಬೇಡ. ನಾವಿವತ್ತು ಹೋಗ್ತಾ ಇರೋ ಜಾಗದ ಹೆಸರು ಅಲಮೇಲಮ್ಮ ಡ್ರಾಪ್. ನೀರು ಹರಿಯೋದೆಲ್ಲ ನೋಡಿದ್ರು.
ನೀರ್ ಇಲ್ಲಿ ಸುಳಿ ಆಯ್ತು ಅನ್ಸುತ್ತಲ್ವಣ್ಣ? ಅಣ್ಣ ನಾಟ ಐತೆ ಇಲ್ಲಿ?
ಇಲ್ಲ ನಮ್ಮ ಹೋಗತ್ತ ಹೋಗ ಹೋಗೋ ಅಂತಕ್ಕೆ ಬಂದ್ಬಿಡ್ತು.
ಹಾ,
ಇಲ್ಲ ಆಟ ಇಲ್ಲ
ಎಲ್ಲಿ ಎಷ್ಟಡಿ ಐತೆ?
ಏನೊಂದು ಮೊಸಳೆ
ಇಲ್ಲ.
ಕೈ ಹಾಕ್ರು ಒಂಥರ ಸಿಗ್ತಾವಣ್ಣ.
ಮೀ ಮೀನು ಸಿಗ್ತಾವ?
ಓ ಕೈಗೆ ಮೀನು ಸಿಕ್ಬಿಟ್ರೆ ಆಯ್ತು ಕತೆ.
ಮೀನು ಸಿಗ್ತಾವ?
ನಾ ಹೇಳಲಿಲ್ವಣ್ಣ,
ಎತ್ತಾಕು ಎತ್ತಾಕು ಒಂದು ಈ ಕಡೆ.
ತಗೋ ಇಟ್ಕೋ.
ಅದಕ್ಕೆ ಕೈಲಿ ಮೀನು ಸಿಗ್ತಾವ ಅಂತಾನ. ಅಷ್ಟು ಮಾಡು ಮತ್ತೆ ವಿಡಿಯೋನ ಇದ್ರಲ್ಲಿ
ಹ್ಞೂ ಮಾಡ್ತಿದೀಯಲ್ಲ.
ಇಲ್ಲಿ ಡ್ಯಾಮ್ ಏನಿಲ್ವಾ?
ಇಲ್ಲಿಲ್ಲ, ಅಲ್ಲದ ತಲಕಾಡು
ಎಷ್ಟು ದೂರ
ಪಕ್ಕದಲ್ಲಿ ಅಲ್ಲಿ ಕಟ್ಟೋದು.
ಡ್ಯಾಮ್ ಇದೆ?
ಹೊಡಿಬೇಕಣ್ಣ, ಇನ್ನೂ ದೂರ ಅದ ಅವ್ರಗ. ಅಲ್ಲಿ ಕಾಣ್ತಿರೋದ್ರಣ್ಣ ಅಲ್ಲಿ ಮೇಲೆ ಒಂದು ದೇವಸ್ಥಾನ, ಅಲ್ಲಿ ಸುಳಿ ಐತಂತಲ್ಲ ಅದು ಅಲ್ಲೇ ಆಯ್ತಾ?
ಹಾಂ ಅದೇ ದೇವಸ್ಥಾನ ಅಲ್ಲಿ ಕಾಣೋದು. ಹಾಂ ಪಕ್ಕದಲ್ಲಿ.
ಹಿಂಗೆ ರೊಟೇಟ್ ಮಾಡು.
ನೋಡಿ ಇವ್ರೇನೆ ದೋಣಿ ಓಡಿಸ್ತಾ ಇರೋರು.
ಹ್ಞೂ
ಅವ್ರ ಹೆಸರು
ನಿಮ್ಮ ಹೆಸರೇನಣ್ಣ?
ವಾಸು ಅಂತ ಸ್ವಾಮಿ.
ಏ ಏನಿವು
ಪರಶಿವ ಅವರು.
ಕೈ ಹಾಕೋ.
ಎಲ್ಲ ಪಾಚಿ ನೋಡಿ ಯಾವ ಥರ ಇದೆ. ಒಂದ್ಸತಿ ನೀರು ಒಳಗಡೆ ತೋರಿಸು. ಏಯ್, ವಾಟರ್ ಪ್ರೂಫ್ ಏನು?
ಹ್ಞೂ
ಮತ್ತು ನೋಡಿ ಒಳಗಡೆ ಹಾಕು. ಇದು ನೋಡಿ, ಇದು ಒಳಗಡೆ ಹಾಕಿ ಸಖತ್ತಾಗಿ ಬರುತ್ತೋ. ಓಯ್ ನೋಡಿಲ್ಲಿ
ಈಗ ಬೇಡ, ಅದ್ರೊಳಗಡೆ ಯಾಕೋ ತಗ್ಲಾಕೊಂಡ್ರಿ.
ನಿಧಾನ ಎಲ್ಲ ಕಿರೀಟ ಹಾಕು. ನಾನು ಫೋನ್ ವಾಟರ್ ಪ್ರೂಫ್ ಅದೇ ಹಾಕ್ತಿದ್ದೆ.
ಅಣ್ಣ, ಎಲ್ಲ ಮೇಲೆ ಅಮ್ಮನ ಕತೆ ಏನಣ್ಣ?
ಮೇಲೆ ಅಮ್ಮನ ಕತೆ ಅಂದ್ರೆ, ಅವ ಮಾಲಂಗ್ಯವ ಅಮ್ಮ.
ಹಾಂ ಹಾಂ, ಕುಂತ್ಕೊಳ್ಳಿ ನೀನು, ಕುಂತ್ಕೋ.
ಮಾಲಂಗ್ಯವ ಆದ್ರೆ
ಹಾಂ
ಅವ್ರೇನು ಮಾಡಿದ್ರು, ಏನೋ ಕಾಯಿಲೆ ಬಂತು ಅಮ್ಮಂಗೆ.
ಹಾಂ ಹಾಂ
ಕಾಯಿಲೆ ಬರೋ ಹೊತ್ಗ
ಹಲೋ. ಹಾಂ, ಕತೆ ಫೋಕಸ್.
ಕಾಯಿಲೆ ಬರೋ ಹೊತ್ಗ
ಹಾಂ
ಇದು ಯಾರ ವೈದ್ಯನಾಥೇಶ್ವರ ಟೆಂಪಲ್ ಕರ್ಕೊಟ್ಟೋಗಿ,
ಹಾಂ, ಅವ್ರ ಯಜಮಾನ್ರ ಕಾಯಿಲೆ ಬಂದಿರುತ್ತೆ.
ಹಾಂ, ಅಲ್ಮೇಲೆ ಅಮ್ಮನ ಗಂಡನ ಕಾಯಿಲೆ ಬಂತಲ್ಲ, ಅದಕ್ಕೆ ಯಾರ ಏನು ಹೇಳಿದ್ರು, ಯಾಕ ನಮ್ಮ ಯಜಮಾನ್ರಿಗೆ ಕಾಯಿಲೆ ಬಂತು ವಾಸಿ ಆಗಲಿಲ್ವಲ್ಲ ಅಂತ ಕೇಳಿದ್ರು.
ಹಾಂ ಹ್ಞೂ ಹ್ಞೂ ಹಾಂ
ಕೇಳೋ ಹೊತ್ತಿಗೆ ಅವ್ರೇನು ಮಾಡಿದ್ರು, ಅಯ್ಯೋ ಹೋಗವ್ವ ಅಮ್ಮ ಅಲ್ಮೇಲಮ್ಮನ ಇದಕ್ಕೆ ವೈದ್ಯನಾಥೇಶ್ವರ ಟೆಂಪಲ್ ಕರ್ಕೋಗಿ ಕಾಯಿಲೆ ವಾಸಿ ಐತೆ ಅಂತ ಹೇಳಿದ್ರು.
ಹಾಂ ಹಾಂ ಹ್ಞೂ
ಅವೇನು ಮಾಡ್ದ, ಕರ್ಕೊಂಬರ್ನಗಂಟ ತೀರೋಗ್ಬಿಟ್ರು.
ಹ್ಞೂ
ಅವರು ಒಬ್ಬ ರಂಗರಾಜ ಒಡೆಯರು ಅಂತ ಅವ್ರ ಹೆಸರು.
ಹಾಂ
ತೀರೋದ್ಲಲ್ಲ, ಆಗ ನೋಡಿದ್ರು, ಓಹೋ ಏನಪ್ಪ ಹಿಂಗಾಯ್ತಲ್ಲ ಅಂದ್ಬಿಟ್ಟು.
ಹಾಂ ಹ್ಞೂ
ಆಗ ತೀರೋದ್ರು ಎಲ್ಲ ಆಯಿತು.
ಹ್ಞೂ
ಬೆಳಗಾಯ್ತು ಅಂದ್ರೆ ಹೀಗೆ ಸ್ನಾನಕ್ಕೆ ಬರ್ತಿದ್ವು ಅವ.
ಹಾಂ, ಅವ್ರು ತಲಕಾಡ ತಲಕಾಡ್ನವ್ರೇನ ಅವರು?
ಸ್ನಾನಕ್ಕೆ ಬರ್ತಿದ್ದಾಗ ಇಲ್ಲ ಮಾಲಂಗಿ ಅವ ಅಮ್ಮ, ಈ ಊರವ.
ಹಾಂ, ಮಾಲಂಗಿದಾ?
ಹ್ಞೂ
ಹಾಂ, ಆ ಕಡೆ ತೋರ್ಸೋದು ಮಾಲಂಗಿ ಊರು.
ಆಗ ಇದು ಸ್ನಾನಕ್ಕೆ ಬೆಳಗ್ಗೆ ಐದು ಗಂಟೆ ಬರ್ತಿದ್ದಲ್ಲ, ನೋಡ್ದ ತೀರೋದ್ನಲ್ಲ ಅಂತ ಯೋಚನೆ ಮಾಡ್ತಾ ಇದ್ದು.
ಹಾಂ ಹ್ಞೂ
ಬೆಳಗ್ಗೆನಾಗ ಸ್ನಾನಕ್ಕೆ ಬಂದವಮ್ಮ.
ಹ್ಞೂ
ಅರಸು ಮೈಸೂರವರು ಏನೋ ಒಂದು ವಸ್ತು ಇತ್ತಂತ ಅಮ್ಮನ ತಮ್ಮ, ಆ ವಸ್ತುನ ನಮಗೆ ಕೊಡು ಅಂತ ಕೇಳಿದ್ರಂತ.
ಹಾಂ ಹಾಂ ಹಾಂ
ಅವಮ್ಮ ಏನು ಮಾಡ್ದ, ನಮ್ಮ ತವ್ರ ಮನಸ್ಸು ಹೊತ್ತು ನಿಂಗೆ ಯಾಕೆ ಕೊಡ್ಲಿ, ಕೊಡಲ್ಲ ಅಂತ ಅವ್ ಹೇಳ್ದ.
ಹಾಂ
ಅವ್ ಹೇಳ ಮಾತ್ರ ಸರಿ. ಆಗ ಹೊರ್ಟೋರು ಹಿಂದೆ ಅವರು ಕರೆದವರು, ಇವಳು ಸ್ನಾನ ಮಾಡ್ಕೊ ಹೊರ್ಟೋದ.
ಹಾಂ ಹಾಂ
ತಿರ್ಗಾ ಬೆಳಗ್ಗೆ ಸ್ನಾನಕ್ಕೆ ಬರಂಗಂಟ ಕುದುರೆ ಮೇಲೆ ಒಬ್ಬೊಬ್ಬರಾಗ ಒಬ್ಬೊಬ್ಬರಾಗ ಸೈನಿಕರು ಬರ್ತಾ ಇದ್ರಂತೆ.
ಹ್ಞೂ ಹಾಂ, ವಸ್ತು ಕಿತ್ಕೊಳ್ಳೋಕ್ಕೆ.
ಏನು ಕಿತ್ಕೊಳಕ್ಕೆ ಏನು ಗೊತ್ತಿಲ್ಲ, ಕಿತ್ಕೊಳಕ್ಕೆ ಬರ್ತೀರ ಯಾತಕ್ಕೆ ಬರ್ತೀರ ಗೊತ್ತಿಲ್ಲ.
ಹಾಂ ಹಾಂ
ಓಹೋ ಏನು ಮಾಡ್ದಾರ ನಾನು ಬಂದ್ಬಿಟ್ರಲ್ಲಪ್ಪ ಅಂದ್ಬಿಟ್ಟದೆ.
ಹಾಂ
ಬಂದ್ರಲ್ಲ ನೋಡ್ದೆ ಇವಮ್ಮ ತಿರುಗಿ ತಿರುಗಿ ನೋಡ್ಬಿಟ್ಟು ತಲಕಾಡು ಮರಳಾಗಿ ಅಂದೇಟ್ಗೆ ಮರಳು ಉದ್ಭವ ಆಗೋಯ್ತಂತೆ.
ಹ್ಞೂ ಹಾಂ
ಹಾಂ, ತಲಕಾಡು ಮರಳಾಗಿ ಮಾಲಂಗಿ ಮಡುವಾಗಿ ಮೈಸೂರು ಅರಸುಗೆ ಸಂತಾನ ಭಾಗ್ಯ ಇಲ್ಲದೆ ಹೋಗಿ ನಾನು ಯಾರಿಗೂ ಸಿಗಬಾರ್ದು, ನನ್ನ ಒಡವನು ಯಾರಿಗೂ ಸಿಗಬಾರ್ದು ಅಂತ ಅಲ್ಲಿ ನೆಗೆದ್ಬಿಟ್ಟವಮ್ಮ.
ಹಾಂ ಹಾಂ ಹಾಂ,
ಅಷ್ಟೇ.
ಈಗ ಈಗ ಅಲ್ಲಿ ಮಡುವಾಯಿತು, ತಲಕಾಡು ಮರಳಾಯಿತು.
ಹಾಂ ಅದೇ. ಹಾಂ.
ಅದು ರೆಕಾರ್ಡ್ ಮಾಡ್ತೀನಿ.
ಏನಿಲ್ಲ.
ಸುಳಿ ಯಾವ ಕಡೆಗೆ ಇರೋದಣ್ಣ?
ಗೋಯ್ತಾ ಮೀನು ನೋಡ್ರಿ ಸುಮ್ಮನೆ.
ಗೊತ್ತಾಗುತ್ತ ಅಲ್ಲಿ ನೀರು ಸುತ್ತಾ ಇರೋದು.
ಈಗ ಕಮ್ಮಿ ಸ್ವಲ್ಪ. ವಾಗ ನಡ್ರಿ ಎತ್ತಗಾರ ಮಹಾ. ನಾವು ಕಾಲು ಚಪ್ಪಲ್ ತರ್ಬೇಕಾಯ್ತು ನಾನು.
ಯಾಕ?
ಹಾಂ, ಆ ಕಡೆಯಿಂದ ಬರ್ಬೇಕಾದ್ರೆ ಅದ್ರ ಮ್ಯಾಲೆ ಬಿಟ್ಕೊ ಬಂದ್ಬಿಡ್ಬೋದು.
ಹ್ಞೂ
ಸುಳಿ ಮೇಲೆ ಗಳ ಎಟ್ಕಲ್ವಲ್ಲ.
ಅಣ್ಣ ಹಂಗೆಲ್ಲ ಮಾಡ್ಬೇಡ ಅಣ್ಣ, ಭಯ ಆಯ್ತದ ಬೇಡ, ನನಗಂತೂ ಭಯ ಆಯ್ತದ ಅಣ್ಣ.
ಕುತ್ಕೊಳ್ಳಿ, ಏನೂ ಇಲ್ಲ. ಅಲ್ಲೇ ಬಟ್ಟೆ ಬಿಚ್ಚಾಕ್ಬಿಟ್ಟು ನೆಗದ್ ಬಿಟ್ಟಿತ್ತ ಬರ್ಬೋದು.
ಹೌದಾ?
ಹ್ಞೂ, ಈಜೋರು ಈಜೋರು.
ಸುಳಿಗೆ
ಅಲ್ಲ, ಈಜ್ ಬರಲ್ಲ ಅಂತೆ.
ನಮ್ಗೆ ಈಜೆ ಗೊತ್ತಿಲ್ಲ, ದೂರದಿಂದ ನೋಡ್ಕೊಂಡ್ ಬಂದ್ಬಿಡೋಣ ಸುಳಿನ.
ಹಾಂ,
ನಾ ಈ ತೆಪ್ಪನೇ ಉಳಲ್ಲ, ಕಚ್ಕೊಂಡ್ಬಿಡ್ತೀನಿ. ಉಲ್ಟಾನವ್ರು ಎಳ್ಕೊಂಡು ಎಳ್ಕೊಂಡು ಹೋಗ್ಲಿ.
ಎಲ್ಲಿ ಈಜು ಆತು ಸ್ವಾಮಿ,
ಅಲ್ವಣ್ಣ, ನೀರಲ್ಲಿ ಈಜು ಗೊತ್ತಿಲ್ದಂಗೆ ಹೋಗೋದು ಎಷ್ಟು ಅಪಾಯ.
ಮಾಡೋಕ್ಕಾಗಲ್ಲ.
ಈ ಅಷ್ಟೊಂದು ಆಳ ಇಲ್ಲ ಬಿಡು.
ಏ ಹಾಳಾಗದಲ್ಲಿ
ಹ್ಞೂ ನಾನು ಹೇಳಲಿಲ್ವಣ್ಣ ಅಲ್ಲೇ ಬತ್ತಾ
ಏ ಅಲ್ಲಿಗೆ ಇನ್ನೂ ಯಾರು ಆಳ ಕಂಡಿಡ್ದಿಲ್ವಂತೋ
ಕಾಣಿಸ್ತಾ ಇತ್ತು.
ಅಣ್ಣ? ಆಳ ಕಂಡಿಡ್ದಿಲ್ಲ ಅಲ್ವಾ ಅಲ್ಲಿ?
ಯಾರಾಯ್ತು ಮತ್ತೆ?
ಹಾಳಾಗದ. ಇವಾಗ ಯಾರು ಬರ್ತಾ ಇಲ್ಲ. ಆಗ ಬಂದು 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 ತಮಿಳ್ನವರು ಟೇಪ್ ಬಿಡ್ತಿರು ಅಲ್ಗ.
ಹ್ಞೂ ಹಾಂ
ಟೇಪ್ ಬಿಟ್ರೆ ಟೇಪು ಕಟ್ಟಾಗೋಯ್ತಿತ್ತು ಕೆಳಕ ಬರ್ತನಿಲ್ಲ ಮೇಲೆ.
ಓ
ಈಗ ಏನಪ್ಪ ಗೊತ್ತಿಲ್ಲ ನಂಗೆ.
ಎಲ್ಲಿರೋದಣ್ಣ ಸುಳಿ?
ಅಲ್ಲಿ ಪಕ್ಕದಲ್ಲಿ
ಈ ದೇವಸ್ಥಾನದ ಪಕ್ಕದಲ್ಲ?
ಇದೆ ಸರ್, ಆ ಬಳ ನದಿ ಅಲ್ವಾ, ಆ ವಾಡ ಎತ್ತರ ಆಗದ ನೋಡಿ.
ಹಾಂ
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 ಹೋಯ್ತಿ ಮೇಲೆ ಅಲ್ಲಿಗೆ ಸುಮ್ಮನೆ ರೀ.
ಹ್ಮ್.
ಆಯ್ತಾಯ್ತು.
ಅಲ್ಲ, ಯಾರು ಸಿಗಾಕೊಂಡಿದಾರಲ್ಲ ಹೋಗಿ.
ಒಬ್ಬರು ಸಾಯಲ್ಲ ಅಲ್ಲಿ ಆ ಜಾಗದಲ್ಲಿ ಮಾತ್ರ.
ಹೌದು, ಬೀಳಲ್ವ ಯಾರು?
ಆ ಎಲ್ಲ ಬೀಳ್ತಾವೆ, ಹತ್ತು ವರ್ಷ ಸೈಕ್ಲೇ ಬೀಳ್ತಾವೆ ನಮ್ಮವು.
ಹಾಂ, ಏನು
ಆದರೆ ಯಾರೂ ಸಾಯಲ್ಲ ಆ ಜಾಗದಲ್ಲಿ ಮಾತ್ರ ಸಾಯಲ್ಲ. ಮುಂದಕ್ಕೆ ಬಂದು ಎಲ್ಲಾರ ಸುತ್ತೋದು.
ನೋಡಿ,
ಯಾಕೆ ಅಷ್ಟು ಪವರ್ ಅಲ್ಲಿ?
ಹಾಂ ಹಾಂ,
ಅಲ್ಮೇಲಮ್ಮನ ಮಹಿಮೆ ಇರುತ್ತದು. ನೋಡಿ, ಸುಳಿ ಇರೋ ಜಾಗದಲ್ಲಿ ಜನ ಬಿದ್ದು ಸಾಯೋದು ಅಪಾಯ ಎಲ್ಲ ಇಲ್ವಂತೆ.
ಬೇಕಾದ್ರೆ ಆ ಕಡೆ ಹೇಳಿ, ಅಷ್ಟೋರು ಬೇಕಾದ್ರೆ ಹೇಳಿ. ಬೇಕಾದ್ರೆ ನೀರು ನಾಟಿ ಇಲ್ದಿರೋ ಬೇಕಾದ್ರೆ ಸತ್ತೋಯ್ತಾರೆ, ಇಲ್ಲಿ ಸಾಯಲ್ಲ ಯಾರು.
ಹ್ಞೂ ಅದೇನಣ್ಣ ಹಂಗೆ ಚಕ್ರ ಥರ ಮಡಗವ್ರಲ್ಲಿ ದೇವಸ್ಥಾನದ ಮುಂದೆ?
ಇಲ್ಲಿ ಹೇಳಿ, ದೇವಸ್ಥಾನ ಮುಂದೆ ಅಂತ ಮಾಡೋರು.
ಹ್ಞೂ ಏನೋ ಸ್ಮಾರಕ ಕಟ್ಸಿರೋ ಥರ ಇದೆ ಅದು ನೆಟ್ಟಿಗೆ.
ಅಣ್ಣ ಅಲ್ಲಿ ಆಳ ಇದೆಯಾ
ಹ್ಞೂ, ಅಲ್ಲಿ ಆಳದಾನೆ
ಸುತ್ತಮುತ್ತ?
ಎಷ್ಟಾಗಕ್ಕೂ ಆಳ.
ಹಾಂ
ಚಪ್ಲಿ ಏನಕ್ಕೆ ಕೇಳಿದ್ರಿ ಬೈಕ?
ನೀರು ಜಾಸ್ತಿ ಆಗಿದ್ರೆ ಗಳ ಮಡಗ್ಬಿಟ್ಟು ಚಪ್ಪಲ್ ತಕ್ಕಂಡು ಬಗದ್ರೆ ಮುಂದಕ್ಕೆ ಬರ್ತೈತೆ. ಕೈಲಿ ಹಿಡ್ಕೊಂಡು ಅಗಲಾಗ ಹಂಗೆ
ಓ ಹಿಂಗ
ಕೈಯೆಲ್ಲ
ಬಗದ್ರೆ ಹುಟ್ಟಿಲ್ವಲ್ಲ ಈಗ ನಮ್ಮ ತಮ್ಮ
ಹಾಂ ಹಾಂ ಹಾಂ
ಕೈಯೆಲ್ಲ ಮಾಡೋಣ ಬನ್ನಿ.
ಕೈಲಿ ಎಷ್ಟು ಮಾಡೋಕ್ಕಾಗ್ದಲ್ವಣ್ಣ, ಅಗ್ಲಾಗಿರ್ಬೇಕು.
ಮಾಡೋದಲ್ಲ. ಅದ ಸಲೀಸ ಬನ್ನಿ.
ಇದು ಹೋಗಲ್ಲ ಒಳಕ.
ಎಲ್ಲಿಗೆ ಹೋಗ್ತು ಸ್ವಾಮಿ?
ಫುಲ್ ಒಂದು ನೂರು ಅಡಿ ಇತ್ತಂದ್ರೆ
ಎಷ್ಟು ಅಡಿ ಇದ್ರು ಇದು ಮೇಲ್ ತೇಲತ್ತಾನ ಎಷ್ಟು
ಆ ಕಡೆ
ಅಲ್ಲ, ಇಷ್ಟು ದೂರ ಆದ್ರೂ ಕಾಣಿಸ್ತಾನೆ ಇಲ್ಲ. ಹೋಗ ಅಲ್ಲಿ ಹೋಗಿ ನಾನು ನೋಡೋಣ, ನನಗೆ ಹೋಗಿ ದಡಕ್ಕೆ ಹೋಗಿ
ಒಂದು ಕೆಲಸ ಮಾಡೋಣ, ನಾವು ಆ ದಡದಲ್ಲಿ ನಿಂತಿರ್ತೀವಿ, ನಿಂಗೆ ವಿಡಿಯೋ ಕೊಡ್ತೀನಿ, ಇವ್ರ ಜೊತೆ ಹೋಗಿ ನೋಡ್ಕೊಂಡ್ ವಿಡಿಯೋ ಮಾಡ್ಕೊಂಬತ್ತೀಯಾ?
ನಾ ಫೋನಲ್ಲಿ ಮಾಡ್ತೀನಿ.
ಇದೇ ತಗೊಂಡೋಗು,
ನೀವು ಈಗ ನೀ ನಾಟಕ ಬಂದ್ಬಿಟ್ಟು ಈಗ ತಿರ್ಗಾ
ನಡಿಯೋಣ.
ಆ ಕಡೆಗೆ ಹೋಗಿ, ಆ ಕಡೆಗೆ. ನಾವು ಈ ಕಡೆಗೆ ಹೋಗೋದು ಬೇಡ.
ಏನು ಹೋಗಲ್ಲ, ಇಲ್ಲಿ ಹೋಗಂ ಬನ್ನಿಯಪ್ಪ ತಗ ಹೋಗಮ್ಮ ಅಂದ್ರೆ ನೆಮ್ಮದಿಯಾಗ ಇಲ್ಲಿ
ಆಹಾ ಬೇಡ
ಅದು
ಇಲ್ಲಿ ಇಲ್ಲಿ ಹೋಗ ಹಂಗೆ ಹೋಗಮ್ಮು.
ಬೇಡ, ನಾವು ಹಿಂಗೆ ಬಂದ್ಬಿಟ್ಟು ಹೊರ್ಟೋಗ್ಬಿಡೋಣ.
ಏ ನಡ್ಕೊಂಡು ಹೋಗ್ಬೋದು, ನಡಿಯೋ, ನಡ್ಕೊಂಡು ಹೋಗ್ಬೋದಾ?
ಆಗಲ್ಲ
ಹಾಂ ದಾಟ್ಸೋನು ನಾನು ಬೇಡ ಅಂದ್ರೆ ನಡ್ರಿ ಅತ್ತಾಗ.
ಬೇಡ, ಅಲ್ಲಿ ಭಾರಿ ನೀರು ತಳ್ತೈತೆ, ನಂಗೆ ಭಯ ಆಯ್ತದೆ.
ಅದೇ ಏಟಾಯ್ತು
ಹಾಂ ನೋಡಿ ನೀರು ಅಲೆಗಳು ಹೆಂಗವ ಇಲ್ಲಿ.
ಅವೆಲ್ಲ ಇಲ್ಲ ಇದೆ ಈಗ ಮೂಡ್ಲುಗಳೆಲ್ಲ.
ಹಾಂ
ಹಿಂಗ ಅಂದ್ರೆ ಹೆಂಗೆ ರಿಸ್ಕ್ ತಗೋಬೇಕು.
ಇಲ್ಲಿ ಕರ್ಕೊಂಡು ಹೋಗೋನು, ಇಲ್ಲಿ ಕರ್ಕೋಗಿ ಅಲ್ಲಿ ನಿಲ್ಲಿಸ್ಬಿಟ್ಟು ಬೋಟ.
ಲೈಫ್ ಜಾಕೆಟು ಇಲ್ಲ.
ಏನು ಗೊತ್ತಾ, ನಾನೊಂದು ಅಲ್ಲಿ ಬಿಟ್ಬಿಡ್ರಿ, ಇವ್ನು ಕರ್ಕೊಂಡೋಗಿ ಇನ್ನೊಂದು ನೂರು ರೂಪಾಯಿ ಹೆಚ್ಚಾಗಿರ್ಲಿ ಬೇಕಾರ, ಅವ್ನು ಕರ್ಕೊಂಡು ವಿಡಿಯೋ ಮಾಡ್ಕೊಂಬಂದು.
ಸ್ವಾಮಿ ನೀವೆಲ್ಲ ಹೋಗೋದು ಧೈರ್ಯವಾಗಿ ಕೂತ್ಕೊಳ್ಳಿ.
ನಾನು ಹಂಗಾಗಲ್ಲ, ನನ್ನ ಕೈಲಿ ಆಗಲ್ಲ.
ನಾನು ಇಲ್ಲಿ ಕರ್ಕೋಯ್ತು, ಅಲ್ಲಿ ಹೋಗಲ್ಲ, ಅಲ್ಲಿ ಹೋಗಲ್ಲ ಸುಮ್ಮನೆ ನೀವೆಲ್ಲ ನೋಡ್ಕೊಳ್ಳಿ ಸುಮ್ಮನೆ.
ಓ ಅಣ್ಣ ಬೇಡ, ನನ್ನ ಕೈಲಿ ಆಗೋದೇ ಇಲ್ಲ, ಬೇಡ ಬೇಡ
ಹಾಂ
ಈ ನಡಿಯಣ
ಬೈ ಗೊತ್ತಪ್ಪ ಅಣ್ಣ, ಬೇಡ, ನಾನು ದುಡ್ಡೇ ಕೊಡೋದಿಲ್ಲ ಆಮೇಲೆ ಹೇಳಿದೀನಿ ಈಗ.
ಸ್ವಾಮಿ ತಲೆ ಆರಾಮಾಗಿ ಕೂತ್ಕೊಳ್ಳಿ ನೀವು. ನೀ ಸುಮ್ಮ ಕೂತ್ಕೊಂಬರ, ನಾ ಕರ್ಕೋತೀನಿ ನಿಮಗೆ.
ಓ ಆಗಲ್ಲ ಅಣ್ಣ, ನಾ ನನ್ನ ನಮ್ಮ ಅಲ್ಲಿ ಕರ್ಕೊಂಡು
ಅಯ್ಯ ದುಡ್ಡು ಹಣ ಬೇಡ ಅಣ್ಣ, ನಾನು ಕರ್ಕೊಂಡ್ ಕೂತ್ಬೋದು.
ನಡ್ರಿ ಅತ್ತಾಗ ಹೋಗಂಬನ್ನಿ.
ಹೋಗಪ್ಪ. ಹಾಂ ಇಷ್ಟು ಹಂಗಾಗಲ್ಲ, ನಾವು ವಾಪಸ್ ಹೋಗ್ಬೇಕೀಗ.
ಓಲಿ ಆ ದಡಕ್ಕದ ನಡೀರೋ.
ಬಾ.
ಏ ಕೃಷ್ಣ, ಆ ದಡಕ್ಕೆ ನಾ ಹೋಗಿ ಬರ್ತೀನಿ.
ಹಾಂ
ಅಲ್ಲಿ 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 ಕುತ್ಕೊಂಡಿರಿ.
ಬೇಡ, ನಾವು ವಾಪಸ್ ಹೋಗ್ಬೇಕು.
ಹ್ಞೂ ಆಯ್ತು ನಡ್ರಿ ಸ್ವಾಮಿ ಹೋಗ.
ಹಾಂ ಅವನೇ ನಮ್ಗೆ ಈಜು ಬರಲ್ಲ.
ಅಲ್ಲ ಹಿಂಗ್ ಹೋಗಕ್ಕೂ ಭಯ, ಫುಲ್ ನೀರ್ ಐತಲ್ಲಿ.
ಹಾಂ ಏನು ಗೊತ್ತಣ್ಣ, ನಮ್ಗೆ ಈಜು ಬರೋದಾಗಿದ್ದಿದ್ರೆ
ನೀವು ಆಗಸ್ಟ್ ತಿಂಗಳಲ್ಲಿ ಬಂದು ಏನು ಮಾಡ್ತಾರೆ ಸ್ವಾಮಿ?
ಅಲ್ಲ,
ನೀರಾ?
ಇಲ್ಲ ನಿಮ್ಗೆ ಬರುತ್ತಾ ಈಜು?
ಮತ್ತ ಆಗ ಕೂತ್ಕೊಳ್ಳೋದೇ ಜಾಸ್ತಿ
ಹಾಂ, ಅವಾಗ ಬೇಡ.
ಏನು ಗೊತ್ತಾ, ನಮ್ಮ ಹತ್ರ ಲೈಫ್ ಜಾಕೆಟ್ ಇಲ್ಲ ಫಸ್ಟಾಗಿ.
ಸ್ವಾಮಿ. ನಾವು ಸ್ಕೂಲ್ಗೆ ಹೋಗಿ ನಿಮ್ಗೆ ಕರ್ಕೊ ಹೋಗಲ್ಲ.
ಹ್ಞೂ
ಹಾ ಹೋಗಮ್ಮ, ಭಯ ಆಯ್ತದ
ಆಗಲ್ಲಪ್ಪ. ಬಾಬುಗೆ ಬೇಕಾದ್ರೆ ಕಳಿಸೋಣ, ನಮ್ಮನ್ನ ಅಲ್ಲಿ ಇಳ್ಕೊಳ್ಳೋಣ, ಇನ್ನೊಂದು ನೂರು ಎಕ್ಸ್ಟ್ರಾ ಕೊಡೋಣ, ಅವಣ ಕರ್ಕೊಂಡು ಹೋಗ್ತಾರೆ. ಹೋಯ್ತಾ ಬಾಬು? ಆಯ್ತಾ ನಿನ್ನ ಕೈಲಿ?
ನಾನು ಹೋಗ್ತೀನಿ ಆಗ.
ಹಾಂ ಹೋಗ್ತೀಯಾ?
ಅಣ್ಣ. ಅಲ್ಲಿ ಸುತ್ತಾ ಇರೋದೇ ಸುಳಿ.
ಹಾಂ
ಅಲ್ಲಿ ಸುತ್ತಲೇ ಸುಳಿ ಇರ್ಬೇಕು.
ಅದೇ ಅದೇ ಈ ಹೋಗಿ ಕೆಳಗೆ ಇಳಿದು ತಿರ್ಗಾ ಮ್ಯಾಲೆ ಕೆದ್ದಿರ್ತಾರೆ.
ಹ್ಞೂ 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 ಹೋಯ್ತಾ ಬಾಬು? ಅಲ್ಲಿ ಅಲ್ಲಿ ಇಳಿಸ್ಕೊಳ್ಳ ನಾನು.
ಅಲ್ಲೇ ನೋಡಿ, ಅಲ್ಲಿ ನಿಂತ್ಕೋಬೋದಲ್ವಾ?
ಅಲ್ಲ ನಾವು ಅಲ್ಲಿ
ನಿಂತು ಇಟ್ಕೊಳಕ ಮಾಡಿದ್ಮೇಲೆ
ಅಲ್ಲ ಇಲ್ಲಿ ನಿಂತ್ಕೋತೀವಿ ನಾವು, ಇವನು ಹೋಗಿ ವೀಡಿಯೋ ಮಾಡ್ಕೊಂಬರ್ತಾನೆ. ಹಾಂ what Babu,
ಹ್ಞೂ,
ಧೈರ್ಯ ಇದೆಯಾ ಇಲ್ವಾ?
ಧೈರ್ಯ ನಿಂಗಿಲ್ಲ ಅನ್ನೋ.
ನಂಗಿಲ್ಲಪ್ಪ, ಅದಕ್ಕೆ ಹೇಳ್ತಾರೋದು.
ಹಲೋ,
ನಿಂಗಿದ್ಯಾ?
ನನಗೆ
ನಿಂಗಿದ್ಯಾ?
ಹ್ಞೂ ಆಯ್ತು.
ಹಾಂ ಅಣ್ಣ ಅಲ್ಲಿ ಬೋಣ, ನೂರು ಎಕ್ಸ್ಟ್ರಾ ಕೊಡ್ತೀವಿ, ಒಬ್ಬನ ಕರ್ಕೊಂಡು ಹೋಗೋಣ.
ಅದೇ ಸರ್, ಅದೇ ಅದೇ ಫೋನ್ ಮಾಡಿದ್ರು ಸೆಕೆಂಡ್ ಸ್ಯಾಟರ್ಡೆ ಅಂತ ಇವತ್ತು. ಆ ಸೆಕೆಂಡ್ ಸ್ಯಾಟರ್ಡೆ ಸೋಮವಾರ ಬಂದ್ಬಿಡಿ ಅಂತ ಹೇಳ್ತಿದ್ದಾರೆ.
ಹ್ಞೂ
ಅಲ್ಲ ಆಗುತ್ತೆ ಅಂತವ್ರೆ, ನಿಮ್ ಜೊತೆ ಮಾತಾಡ್ತಾರೆ ಅಂತ ಅವರು, ನಿಮ್ ಜೊತೆ ಮಾತಾಡ್ತಾರೆ. ನೀವು ಹೇಳಿ ಅವ್ನಿಗೆ ವ್ಯಾಲ್ಯೂಯೇಷನ್ ಎಲ್ಲ ಏನ್ ಬರುತ್ತೆ ಮಾಡ್ಕೊಡ್ತಾರೆ. ಇಲ್ಲ ನಾನು ಖಂಡಿತ ಬರ್ತೀನಿ ಬನ್ನಿ.
ಈ ಕಡೆಯಿಂದ ಬಿಟ್ಬೋಣ ಅವನ, ಏನು ತೊಂದರೆ ಇಲ್ಲ ಅಲ್ವ ನಿಂತ್ಕೊಳ ಅಲ್ಲಿ.
ಯಾ ಬಂದ ನೋಡಿ.
ಏನೋ ಯಾವ ಥರ ಹೊಡಿತದ, ಭಯ ಆಯ್ತದ.
ಎಲ್ಲ
ಅಲ್ಲ ಐತೆ.
ಅಣ್ಣ ನೀನು ಸುಳಿ ಮೊದ್ಲು ಮೊದಲೇ ನೀವು ಹೋಗಿಲ್ಲ ಅಂತ ಅಂದ್ಬಿಟ್ಟು ನಮಗೆ ಕರ್ಕೊ ಹೋಗ್ತೀನಿ ಅಂತೆಲ್ಲ ಅಣ್ಣ, ನಾವು ಭಯ ಆಗೋದಿಲ್ವಾ?
ಹ್ಞೂ, ಸುಳಿ ಮೇಲೆ ಆರ್ಸಿದ್ದೀರ ಒಂದ್ಸತಾರು?
ಇಲ್ಲ, ನಿಮ್ಗೆ
ಈಗಲೇ ಯಾರು ಬಿಡ್ಲೆ ಬಟ್ಟೆ ಬಿಚ್ಚಾಕ್ಬಿಟ್ಟು ಆಗಾರದೇನ
ನಿಮ್ಗೆ ಈಜು ಬರುತ್ತಾ?
ಆತ.
ಏ ಮೀನಿಗೆ ಈಜು ಹೇಳ್ಕೊಡ್ತಿದ್ಯಾ ನೀನು ಅಂತ ಹೇಳಿಲ್ವ ಆಗ್ಲೇ ಅವರು ನಮಗೆ.
ನೀವು ಹೋಗಮ್ಮಪ್ಪ, ನಾವಿಬ್ರು
ಹಾಂ, ಅವ್ರು ಬೇರೆ ಅವ್ರು ಅವ್ರು ಹೋಯ್ತಾರೆ.
ಹೋಗಮ್ಮ, ಬ್ಯಾಡ ಹೇಳು ಇಲ್ಲಿ ಮತ್ತೆ ನಡ್ರಿ,
ಬೇಡ ಬೇಡ
ಒಂದ್ಸತಿ ಅವ್ನು
ಮತ್ತೆ
ಲೋ ಬಾಬು,
ಕರ್ಕೊಂಡು ಹೋಗು, ಆಮೇಲೆ ನಾವು ಬರ್ತೀವಿ.
ಬ್ಯಾಡ ಅಂತವ್ರ ನಡ್ರಿ
ಅಲ್ಲ ಕಣೋ, ನಿನಗೂ ಈಜು ಹೊಡೆಯೋದು ಬರುತ್ತಲ್ಲ ಮಚ್ಚ, ಒಂದು ವೀಡಿಯೋ ಅಷ್ಟು ಕಂಟೆಂಟ್ ಸಿಗುತ್ತೆ, ಹೋಗಿದ್ ಬಾ.
ವಿಡಿಯೋನಾರು ಮಾಡ್ಕೊಂಬಣ್ಣ, ವಿಡಿಯೋನಾರು. ನಾನು ಇಲ್ಲಿ ಇಳ್ಕಂತೀವಿ, ಹೋಗಿದ್ ಬನ್ನಿ
ಹಾಂ,
ನಡ್ರಿ ಅತ್ತಾಗ.
ಅಂತ ಮೂರ್ ಜನ ಎತ್ತಾಗ ಬಿಡೋ ಅಂದ್ಬಿಟ್ಟು ಹೋಗವು.
ಇಲ್ಲ, ನಾನು ಒಬ್ಬನೇ ಹೋದ್ರೆ ಹೆಂಗೆ?
ಅಲ್ಲ ಯಜಮಾನವ್ರ ಜೊತೆಗೆ.
ಕಾರ್ ಬೀಗ ಇಸ್ಕೊಬಿಡು.
ಅಯ್ಯೋ, ಸುಳಿ ಸುಳಿ ಹತ್ರ ಹೋಗಿ ಹೋಗೋಕೆ ಎಲ್ಲರೂ ಹೆದ್ರ್ಕೊಂಡು ವಾಪಸ್ ಹೋಗ್ತಾ ಇದೀವಿ, ನೋಡ್ಕೊಂಬೋಣ ಅದು ಬಂದ್ಬಿಟ್ಟು.
ಅವ್ರು ಆದ್ರೂ ಬೀಗ ಉಳ್ಕೋಬೇಕ ನೀವು.
ಅಯ್ಯೋ ಹೋಗ್ಲಾ?
ನೀನೇ ಹೋಗೋಣ.
ಇಲ್ಲಿ ತನಕ ಯಾಕೆ ಕರ್ಕೊಂಬಂದೆ ಮತ್ತೆ?
ತಲೆ ಕೆಡ್ಸ್ಕೊಬೇಡಿ, ತಲೆ ಕೆಡ್ಸ್ಕೊಬೇಡಿ.
ನೀರೊಳಗೆ ಹಿಂಗ್ ಅಜ್ಜಿ ಹತ್ತು ನಿಂತ್ಕೊಂಡು
ಬಾಬು ಹೋಗ, ಒಂದು ವಿಡಿಯೋ ಮಾಡ್ಕೊಂಬಂದೆ, ಯಾವನೂ ಮಾಡಿಲ್ಲ ಕಣೋ.
ಲೋ, ನೀ ನೀನೇ ಅಲ್ಲಿ ಬಾಬಾ ದಡಕ್ಕೆ ಹೋಗ್ಲಿ, ನಾನು ಬಳ ಹೋಗ್ತೀನಿ.
ಇನ್ನೇನು ದಡಕೋರೆ ತಿರ್ಗಾ ಅಲ್ಲಿಗೆ ಹೋಗ್ಬೇಕು ಅಲ್ಲಿಗೆ.
ದಡಕ್ಕೋ
ಆ ದಡಕ್ಕೆ ಹೋಗಕ್ ಭಯ ನನಗೆ.
ಓ, ಇಲ್ಲಿ ಫುಲ್ಲು ನಾಟು ಎಳೆಯಕ್ಕಾಗಲ್ಲ
ನೋಡ್ದ,
ಹಾಂ, ಇಲ್ಲಿ ನಾಟ ಹೋಗಕ್ಕೆ ಗಳೆಯಲ್ಲಿ ಹಾಕ್ಬೋದು ಇಲ್ಲಿ ಅದಕ್ಕೆ ಮ್ಯಾಲ ಹೋಗಿ ಕರ್ಕೊ ಹೋಗ್ತೀನಿ.
ಅಂತವ್ರ
ಅದು ಮಾಡೋಕ್ಕೂ ಭಯ ಬೀಳ್ಬೋದ.
ಅಲ್ಲಪ್ಪ, ನಾನೇನು ಹೇಳೋದು ಕೇಳಿಸ್ಕೊ, ನಾನು ಆ ಪಕ್ಷಿ ನಿಂತೈತಲ್ಲ ಅಲ್ಲಿ ಇರ್ತೀನಿ, ಇದೇ ಇದೇ ದಡದಲ್ಲಿ ಹಿಂಗೆ ಹೋಗಿದ್ದು ಬರೋಗಿ.
ಅಪ್ಪ ಸ್ವಾಮಿ ನಡ್ರಿ,
ನೀವು ಆ ದಡಕ್ಕೆ ಬರಲ್ವಾ ನೀವು?
ಆ ದಡಕ್ಕೆ ಹೆಂಗೆ ಹೋಗೋಕ್ಕಾಗಲ್ಲ, ಆಗಲ್ಲ, ಅದೇ ಅಡ್ವೆಂಚರು.
ಅಣ್ಣ. ಹಂಗಾತ್ ಬಂದ್ರ ಆ ಊರಿಂದ ಬರ್ಬೋದು,
ಊರಿಂದ ಬರ್ಬೋದು. ಗಾಡಿ ಬತ್ತಲ್ಲಿಗೆ ಬಂದ್ಬಿಡಿ, ಗಾಡಿ ಕಾರ್ ತಂದಿದ್ದಾರೆ, ಒತ್ಕೊ ಹೋಗ್ಬೋದು.
ಹಾಂ,
ಒಂದಾಳು ಹೊತ್ಕೋಬೋದಾ
ಹಾಂ,
ಅಣ್ಣ? ಇದು ಕೆಳಗೆ ಏನ್ ತಾರ್ ಮೆತ್ತಿದಾರ?
ತಾರು ತಾರು
ಹೆಂಗೆ ಮಾಡಿರ್ತಾರೆ ಅಣ್ಣ ಈ ತಪ್ಪನ?
ಇದೇ ಬಿದಿರಲ್ಲಿ ಕಟ್ಟಿ ನೇ ನೇದ್ಬಿಟ್ಟಾರ, ಪುಟ್ಟ ನೇದಾರ.
ಹಾಂ
ಪುಟ್ಟ ನೇದ್ಬಿಟ್ರು ಅದ್ರ ಮೇಲೆ ತಾಟ್ ಕಟ್ಟೋದು.
ಹಾಂ
ಇವರೇ ಚೀಲ
ಹ್ಮ್ ಹ್ಮ್
ಹಾಂ ಹಾಂ ಹಾಂ
ಹೊಲ್ದ್ಬಿಟ್ಟು ಒಂದು ಮೈ ತಾರು ತುಂಬೋದು, ತಿರ್ಗ ಒಂದು ಚೀಲ ಕತ್ಸೋದು,
ಹಾಂ
ತಿರ್ಗಾ ತಾರು ತುಂಬೋದು, ತಿರ್ಗಾ ಚೀಲ ಕತ್ಸೋದು,
ಹಾಂ
ನೀರ್ ಬಿದ್ದು ಬಿಟ್ಬಿಡಿಯ
ತಿರ್ಗಾ ತಾರು ತುಂಬೋದು, ತಿರ್ಗಾ ಚೀಲ ಹಾಕೋದು.
ಏನಿಲ್ಲ, ನಾನೇ ನಾನೇ ಜಂಪ್ ಮಾಡ್ತೀನಿ.
ಹಂಗೆ ದೊಡ್ಡ ಪ್ರೋಸೆಸ್ ಅದು. ಚೀಲ ಹಾಕಿ ತಾರ ಹಾಕಿ ಚೀಲ ಹಾಕಿ ತಾರ ಹಾಕಿ ಕೆಳಗಡೆ ಬೇಸ್ ಮಾಡಿಬಿಡ್ತಾರೆ.
ಆಮೇಲೆ ತಿರ್ಗಾ ಅದೆಲ್ಲ ಮೂರ ಮೂರು ಕೋಟ ಚೀಲ ಹಾಕಿದ್ಮೇಲೆ ತಿರ್ಗಾ ಸೀರೆ ಅಂಟ್ಸೋದು ಅದ್ರ ಮೇಲೆ.
ಹಾಂ,
ಸೀರಾ.
ಹಾಂ,
ಯಾಕೆ ಸೀರೆ ಅಂಟ್ಸೋದು?
ಅದು ಪರ್ಕತ್ತಲ್ಲ ಇದು ಕಲ್ಲು ಮುಳ್ಳು ಚುಚ್ಚಿದ್ರೆ ಸೀರೆ ಅದ್ರ ಬದ್ರೆ ಕುಯ್ಕತ್ತ ತಾರು ಕಚ್ಕೊಂಡು.
ಹಾಂ ಹಾಂ.
ಈಗ ಲಾಸ್ಟ್ ಅಲ್ಲಿ ಏನಿದ್ದು ಇದ್ರ ಮೇಲೆ
ತಾರು ಸೀರೆ ಸೀರೆ ಸೀರೆ.
ತಾರಿಂದಾನೇ ತೇಲ್ತಾ ಇರೋದು ಇದು.
ಹಾಂ, ತಾರೇ ನೀರು ತಕತ್ತ ಇಲ್ಲ
ಹ
ಅವಾಗೇನಿಲ್ಲ
ನಿಮಗ್ ನಿಮಗ್ ಬೋಟ್ ಮಾಡೋದು ಗೊತ್ತಾ ಸಾ?
ಮಾಡ್ತಾರ, ನಾನಲ್ಲ ಬೇರೆಯವ್ರು.
ಇಂಥದ್ದು ಇಂಥದ್ದೊಂದು ದೋಣಿ ಮಾಡಕ್ಕೆ ಎಷ್ಟಾಯ್ತದೆ?
ಹತ್ತು ಸಾವಿರ. ಒಂದು ಇಪ್ಪತ್ತು ಜನ ರೆಡಿ ಮಾಡ್ಕೊಂಡು ಈ ಥರದೊಂದು ಬೋಟ್ ಮಾಡ್ಕೊಂಡು ಓಡಾಡ್ಕೊಂಬಿಟ್ರೆ ಎಂಟ್ನೂರು ರೂಪಾಯಿ ಕೊಡೋದೇ ಜನ.
ನೋಡೋದು.
ಇಲ್ಲ ಇಲ್ಲ ಇಲ್ಲ, ಕಾಂಟ್ರಾಕ್ಟ್ ಅಲ್ವಣ್ಣ?
ಹೌದು ಹೌದು. ದೋಣಿ ಬೇರೆಯವ್ರು ಆರ್ಸಂಗಿಲ್ವ ಇಲ್ಲಿ? ಏನು ಬಾಬಣ್ಣ, ದೋಣಿ ಆರ್ಸಂಗಿಲ್ವ?
ಇದು ನಿಮ್ಮ ಸ್ವಂತದಾ ಅಥವಾ ಏನು?
ಏನು ಹೇಳಿ?
ಕಾಂಟ್ರಾಕ್ಟರ್ ಇದು ಒಬ್ಬ ಟೆಂಡರ್ ಕೊಟ್ಟಿರ್ತಾರೆ.
ಇದು ನಿಮ್ಮ ಸ್ವಂತದಾ?
ಒಬ್ಬ ಅಲ್ಲಿ ಒಬ್ಬ ಇರ್ತಾರೇನೆ ಅಲ್ಲಿ ಒಬ್ರು ಟೆಂಡರ್ ಲೆಕ್ಕವಲ್ಲ, ಅವೇನ ನಮ್ಗೆ ಅವೆಲ್ಲ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಒಟ್ಟಿನಲ್ಲಿ ಒಬ್ರು ಅವ್ರ ಅವ್ರು ಅವ್ರು ಹೇಳ್ದಂಗೆ ನಮ್ಗೆ ಕೇಳ್ತೀವಿ.
ಏ ನನ್ನ ಜೂಮ್ ಮಾಡ್ತೀಯ
ನಿಮಗೆ ಸಂಬಳ ಲೆಕ್ಕನಾ?
ಕೂಲಿ ಕೊಡ್ತಾರೆ.
ಈಗ ದೋಣಿ ಓಡಿಸಿಲ್ಲ ಅಂದ್ರೆ ಅಣ್ಣ?
ಕೂಲಿ ಓಡಿಸಿಲ್ಲ ಅಂದ್ರೆ ಕೂಲಿ ಕೊಡೋಕ್ಕಾಗ್ದಪ್ಪ. ಹೊಲದಲ್ಲಿ ಗೀರಿರ್ತಾನೆ ಅವ್ರು ನಮ್ಮ ಕಂಬಳ.
ಬಾವಣ್ಣ ಹೆಂಗೈತೆ? ಹಾಂ,
ಸಗದಾಯ್ತು.
ಕೈ ಎತ್ಬೇಕು, ಕೈ ಎತ್ಬೇಕು, ನೀರು ಕೈ ಹಾಕಲ್ಲ, ಅದೇ ಸುತ್ತ.
ಅದೇ ಅದೇ
ನಂಗೆ ಜೂಮ್ ಮಾಡಬೇಡ್ಬು.
ನೀರನ್ನ ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ನೋಡಬೇಕು ಅಂತಂದರೆ ಹಿಂಗೆ ಬೋಟಲ್ಲಿ ಸುತ್ತಬೇಕು. ಬೋಟ್ ಸುತ್ತಾ ಇದ್ದೆ ಹಿಂಗೆ ನಾವು ತಲೆ ಎಲ್ಲ ಸುತ್ತಾ ಐತೆ ಗುರು. ತಗ್ಲಾಕೊಂಡು ಬೀಳ್ಬೋದು. ಹಾಂ, ಕೊಕ್ರಕ್ಕಿ ನೋಡಲ್ಲಿ. ಅದೇ ಅಣ್ಣ, ಅವೆಲ್ಲ ನೀರಲ್ಲಿ ನಡೀತಿದ್ವಲ್ಲ ಹಂಗೆ ಅವಾಗ ನಡೆಯೋ ಜಾಗದಲ್ಲೆಲ್ಲ ನೀರೆಲ್ಲ ಸುತ್ತಮ್ಮ. ಕೊಕ್ರಕ್ಕಿ ಹೆಂಗೆ ನಿಂತೈತೆ ನೋಡೋದು, ನೀರ್ಲು ನಿಂತ್ಕೊತಾವ ಹಂಗೆ.
ಇವಾಗ ಬರ್ತಿಲ್ವಣ್ಣ ಸಂಬಳವರು ಟೇಪ್ಗಳವರು
ಈಗೇನು ಶುರುವಾದ ಬಿಡಿ ಕಷ್ಟ.
ಟೇಪ್ಗಳವರು
ಇವಾಗ ಅಳತೆ ಮಾಡ್ಬೋದಾ?
ಇವರು ಆ ಸುಳಿ ಚೆಕ್ ಮಾಡೋರು ಬರ್ತಿರಲ್ಲ ಅವ್ರನ್ನ ಅಣ್ಣ, ಸುಳಿ ಚೆಕ್ ಮಾಡೋರು ಬರಲ್ವಾ ಅಂತ ಈಗ ನಿಲ್ಸ್ಬಿಟ್ರೆ ಬರೋದ್ನಾ
ಆಗಲೇ ಅಲ್ಲಿ ನಿಂತ್ಕೊಂಡು ಬೀದ್ ಬಿದ್ದು ಆರ್ಬಿಡ್ತಾರೆ, ನೋಡೋಕ್ಕೂ ಬಿಡಲ್ಲ ಆಗ ಆಗಸ್ಟ್ ತಿಂಗಳಲ್ಲಿ.
ಅಲ್ವಾ? ಅಲ್ಲಿ ಅಲ್ಲಿ ಗೇಟ್ ಹತ್ರ ನಿಲ್ಸ್ಬಿಡ್ತಾರ ಅವಾಗ. ಹಾಂ,
ಬೀದ್ ಬಿದ್ದು ಆರ್ಬಿಡ್ತಾರಲ್ಲ.
ತೆಪ್ಪ ವರ್ಷ ಕಾಲ ಅಲ್ವಾ ಆಗ?
ತೆಪ್ಪ ಎಷ್ಟಿದ್ರು ಹೋಯ್ತ ಬಿಡಿ, ಎಷ್ಟಿದ್ರು ಹೋಯ್ತಾರೆ. ತೆಪ್ಪದವ್ರು ಬಾಕ್ತಾರೆ, ತೆಪ್ಪದವ್ರು ಎಷ್ಟು ನೀರಿದ್ರು ಹೋಯ್ತಾರೆ, ಎಷ್ಟು ನೀರಿದ್ರು ಬರ್ತಾರೆ.
ಒಂದ್ ನೂರು ಅಡಿ ಆಳ ಇದ್ರು
ಹೋಗ್ಬೋದು, ಅವೇನು ಲೆಕ್ಕ ಇಲ್ಲ.
ಹುಟ್ಟು ಹುಟ್ಟಬೇಕು ಆಗ.
ಮೇಲೆ ಹುಟ್ಟಾಕ್ತಾರೆ,
ಅದೇ ಅಣ್ಣ, ಹುಟ್ಟಿಲ್ಲ ಅಂತಂದ್ರೆ ತಳಕ್ಕಾಗ ತಳ ತಳಕ್ಕಾಗಲ್ವಲ್ಲ.
ತಳ್ಳಕ್ಕಾಗಲ್ಲ, ಹುಟ್ಟಬೇಕು.